ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ರಾಜೀವ್ ಗಾಂಧಿ ವಸತಿ ಯೋಜನೆಯ ಮಾಹಿತಿಯನ್ನು ತಿಳಿಸಲಾಗಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡುವ ಮುಖಾಂತರ ನೀವು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಕೆ ಮಾಡಬೇಕು ಎಂಬುದನ್ನು ಕೂಡ ತಿಳಿದುಕೊಳ್ಳಿರಿ. ಕರ್ನಾಟಕದಲ್ಲಿರುವಂತಹ ಸಾಮಾನ್ಯರಿಗೆ ಮಾತ್ರ ಉಚಿತವಾಗಿ ವಸತಿ ವ್ಯವಸ್ಥೆ ಕೂಡ ಇದೆ. ಈ ಉಚಿತ ಮನೆಗಳನ್ನು ಕೂಡ ನೀವು ಪಡೆದು ಅಲ್ಲಿಯೇ ವಾಸ ಮಾಡಬಹುದು. ಆ ರೀತಿಯ ಒಂದು ಯೋಜನೆಯನ್ನು ಸರ್ಕಾರ ಹಲವಾರು ವರ್ಷಗಳ ಹಿಂದೆ ಜಾರಿಗೊಳಿಸಿದೆ. ಆ ಯೋಜನೆಯ ಹೆಸರೇ ರಾಜೀವ್ ಗಾಂಧಿ ವಸತಿ ಯೋಜನೆ. ಈ ಯೋಜನೆ ಕಾಂಗ್ರೆಸ್ ಪಕ್ಷದಿಂದ ಜಾರಿಯಾದಂತಹ ಯೋಜನೆಯಾಗಿದೆ. ಪಂಚ ಗ್ಯಾರಂಟಿಗಳನ್ನು ಹೊರತುಪಡಿಸಿ ಇದು ಮುಂಚಿತ ದಿನಗಳಲ್ಲಿಯೇ ಹಲವಾರು ವರ್ಷಗಳ ಹಿಂದೆಯೇ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿ ಸಾಕಷ್ಟು ಮನೆರಹಿತ ಫಲಾನುಭವಿಗಳಿಗೆ ಉಚಿತವಾಗಿ ಮನೆಯನ್ನು ಕೂಡ ನೀಡಲಾಗಿದೆ. ನೀವು ಕೂಡ ಪಡೆದುಕೊಳ್ಳಲು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಕೆ ಮಾಡಿರಿ. ಸರ್ಕಾರದಿಂದ ಸಿಗುತ್ತೆ ಉಚಿತ ಮನೆ. ಹೌದು ಸ್ನೇಹಿತರೆ, ಉಚಿತವಾದ ಮನೆಗಳು ಕೂಡ ಸರ್ಕಾರದಿಂದ ವಿತರಣೆ ಆಗುತ್ತದೆ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿ ಸರಿಯಾದ ದಾಖಲಾತಿಗಳನ್ನು ನೀಡಿರುತ್ತಾರೆ ಅಂಥವರಿಗೆ ಮಾತ್ರ ಉಚಿತ ಮನೆಗಳು ಸರ್ಕಾರದಿಂದ ಕೂಡ ಸಿಗುತ್ತವೆ. ಅವರಿಗೆ ಇರಬೇಕಾದಂತಹ ಅರ್ಹತೆಗಳು ಯಾವುವು ಎಂದರೆ, ಮೊದಲಿಗೆ ಅವರು ಯಾವುದೇ ರೀತಿಯ ಸ್ವಂತ ಮನೆಗಳನ್ನು ಕೂಡ ಹೊಂದಿರಬಾರದು. ಇದುವರೆಗೂ ಕೂಡ ಬಾಡಿಗೆ ಮನೆ ಅಥವಾ ಭೋಗ್ಯಕ್ಕೆ ಹಾಕಿಸಿಕೊಂಡು ಇರಬೇಕಾಗುತ್ತದೆ. ಈ ರೀತಿಯ ಕುಟುಂಬಸ್ಥರು ಇದುವರೆಗೂ ಕೂಡ ಸ್ವಂತ ಮನೆಗಳನ್ನು ಇಲ್ಲದೆ ಹೆಚ್ಚಿನ ಬಾಡಿಗೆ ಮೊತ್ತವನ್ನು ಕೂಡ ಪ್ರತಿ ತಿಂಗಳು ಪಾವತಿ ಮಾಡುತ್ತಿರುತ್ತಾರೆ. ಆದರೆ ಇನ್ಮುಂದೆ ಈ ರೀತಿಯ ಒಂದು ಖರ್ಚಿನ ಹಣ ಕೂಡ ನಿಮಗೆ ಅನ್ವಯವಾಗುವುದಿಲ್ಲ. ಏಕೆಂದರೆ ನಿಮಗೂ ಕೂಡ ಸರ್ಕಾರದಿಂದ ಸ್ವಂತ ಮನೆಗಳು ಕೂಡ ದೊರೆಯುತ್ತವೆ. ಎಷ್ಟೋ ಕೋಟ್ಯಾಂತರ ಜನರು ಕರ್ನಾಟಕದಲ್ಲಿಯೇ ಮನೆ ರಹಿತ ಅಭ್ಯರ್ಥಿಗಳಾಗಿದ್ದಾರೆ. ಅಂಥವರಿಗೆ ಮನೆಗಳನ್ನು ನೀಡುವ ಮುಖಾಂತರ ಸರ್ಕಾರವು ಅವರಿಗೆ ವಾಸ ಮಾಡಲು ಸ್ವಂತ ಮನೆಯನ್ನು ನೀಡುತ್ತಿದೆ. ಯಾರಿಗೆಲ್ಲ ಸ್ವಂತ ಮನೆಯ ಕನಸು ಇದೆಯೋ ಅಂಥವರು ಈ ಒಂದು ರಾಜೀವ್ ಗಾಂಧಿ ಯೋಜನೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡುವ ಮುಖಾಂತರ ಇದೇ ವರ್ಷದಲ್ಲಿ ಮನೆಗಳನ್ನು ಕೂಡ ಪಡೆದುಕೊಳ್ಳಿ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸುತ್ತಾರೋ ಅಂಥವರು ಹಲವಾರು ತಿಂಗಳು ಆದ ಬಳಿಕ ಅವರಿಗೆ ಸ್ವಂತ ಮನೆಗಳು ಕೂಡ ಸರ್ಕಾರದಿಂದ ದೊರೆಯುತ್ತದೆ. ಆ ಮನೆಗಳನ್ನು ಅವರು ಮುಂದಿನ ದಿನಗಳಲ್ಲಿ ನೆಮ್ಮದಿಯಾಗಿ ವಾಸ ಮಾಡಬಹುದಾಗಿದೆ. ಅರ್ಜಿ ಸಲ್ಲಿಕೆಗೆ ಬೇಕಾಗುವಂತಹ ದಾಖಲಾತಿಗಳು ಯಾವುವು ಎಂದರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತದೆ ಹಾಗೂ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಮೃತಪಟ್ಟಿದ್ದರೆ ಅವರ ಮೃತಪಟ್ಟ ಮಾಹಿತಿ, ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವವರು ಈ ರೀತಿ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕು. ಮೊದಲಿಗೆ ಎಲ್ಲರೂ ಕೂಡ ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ಕಿಸಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುತ್ತೀರಿ. ಆ ಒಂದು ವೆಬ್ಸೈಟ್ ಭೇಟಿ ನೀಡಿದ ಬಳಿಕ ನೀವು ಸುಲಭವಾಗಿ ಅರ್ಜಿಯನ್ನು ಕೂಡ ಸಲ್ಲಿಕೆಯನ್ನು ಮಾಡಬಹುದು. ವೆಬ್ಸೈಟ್ಗೆ ಭೇಟಿ ನೀಡಿದ ಬಳಿಕ ನಿಮ್ಮ ಜಿಲ್ಲೆ, ತಾಲೂಕು ಇನ್ನಿತರ ಮಾಹಿತಿಯನ್ನು ಕೂಡ ತುಂಬಿರಿ. ಎಲ್ಲ ಮಾಹಿತಿಯು ಹಾಕಿದ ನಂತರ ಅರ್ಜಿ ಸಲ್ಲಿಕೆಯ ದಾಖಲಾತಿಗಳ ವಿವರವನ್ನು ಕೂಡ ಅಪ್ಲೋಡ್ ಮಾಡಿ. ಒಂದು ಬಾರಿಯಾದರೂ ನಿಮ್ಮೆಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಹಾಗೂ ಎಚ್ಚರಿಕೆಯಿಂದ ಓದುವ ಮುಖಾಂತರ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿರಿ. ಯಾರೆಲ್ಲ ಈ ವಿಡಿಯೋ ಮುಖಾಂತರ ಈ ಒಂದು ಯೋಜನೆಯ ಮಾಹಿತಿಯನ್ನು ತಿಳಿದಿದ್ದೀರಿ ಅಂಥವರು ಕೂಡಲೇ ಅರ್ಜಿಯನ್ನು ಸಲ್ಲಿಕೆ ಮಾಡಿರಿ. ಯಾವೆಲ್ಲ ದಾಖಲಾತಿಗಳು ಬೇಕು ಎಂಬುದನ್ನು ಕೂಡ ಈಗಾಗಲೇ ತಿಳಿದಿದ್ದೀರಿ. ಇನ್ನೇಕೆ ತಡ ಮಾಡುತ್ತೀರಿ?
ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಮಾಡುವ ಮುಖಾಂತರ ಉಚಿತವಾದ ಮನೆಗಳನ್ನು ಕೂಡ ನೀವು ಪಡೆಯಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗೊಂದು ಲೈಕ್ ಕೊಟ್ಟಿಲ್ಲ ಅಂದರೆ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ.